ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಮಂತ್ರಾಕ್ಷತೆಯಿಂದ ನಡೆದಿರುವಂಥ ಅದ್ಭುತವಾದ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ ಅಂತ ನಾನು ಹೇಳೋದೇ ಬೇಡ, ಯಾಕೆಂದರೆ ರಾಯರ ಭಕ್ತರುಗಳಿಗಂತೂ ಮಂತ್ರಾಕ್ಷತೆಗೆ ಎಂತಹ ಅದ್ಭುತವಾದ ಶಕ್ತಿ ಇದೆ ಅಂತ ಖಂಡಿತವಾಗ್ಲೂ ಗೊತ್ತಿರುತ್ತೆ. ರಾಯರ ಮಹಿಮೆನ ಕೇಳೇ ಇರ್ತೀರ. ಅದರಲ್ಲಿ ಮಂತ್ರಾಕ್ಷತೆಯಿಂದ ನಡೆದಿರುವಂತಹ ಸಾಕಷ್ಟು ಮಹಿಮೆಗಳನ್ನು ನಾನು ಕೂಡ ಶೇರ್ ಮಾಡಿದ್ದೀನಿ, ನೀವು ಕೂಡ ಕೇಳಿರ್ತೀರ. ರಾಯರ ಮಂತ್ರಾಕ್ಷತೆಗೆ ಅಂತಹ ಶಕ್ತಿ ಖಂಡಿತವಾಗ್ಲೂ ಇದೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ ನನಗೆ ಒಂದು ರಾಯರ ಮಹಿಮೆ ಆಯಿತು, ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದಿನ ನನಗೆ ಸಂಜೆ ಇದ್ದಕ್ಕಿದ್ದ ಹಾಗೇನೆ ಹುಷಾರಿಲ್ದಂಗೆ ಆಗುತ್ತೆ. ಡಾಕ್ಟರ್ ಕೊಟ್ಟಂತಹ ಒಂದು ಟ್ಯಾಬ್ಲೆಟನ್ನು ಕೂಡ ನಾನು ತಗೊಂಡಿರ್ತೀನಿ. ಆದ್ರೂ ರಾತ್ರಿ ನನಗೆ ತುಂಬಾ ಹುಷಾರಿಲ್ದಂಗೆ ಆಗ್ಬಿಡ್ತು. ಏನು ಮಾಡಬೇಕು ಅಂತ ಕೂಡ ನಂಗೆ ಗೊತ್ತಾಗ್ತಾನೆ ಇಲ್ಲ. ನಿಜವಾಗ್ಲೂ ತುಂಬಾ ಭಯ ಅಂತ ಅನ್ನಿಸ್ಬಿಡ್ತು. ತಕ್ಷಣ ರಾಯರನ್ನ ನೆನೆಸ್ಕೊಂಡು ರಾಯರ ಮಂತ್ರವನ್ನು ಹೇಳ್ಕೊಂಡೆ, ಮಂತ್ರಾಕ್ಷತೆಯನ್ನು ತಗೊಂಡೆ. ನಿಜವಾಗ್ಲೂ ರಾಯರೇ, ನೀವೇ ನನ್ನನ್ನು ಕಾಪಾಡಬೇಕು, ಈ ರಾತ್ರಿ ನಾನು ಡಾಕ್ಟ್ರ್ ಹತ್ರ ಕೂಡ ಹೋಗೋಕ್ಕಾಗಲ್ಲ, ನೀವೇ ನನ್ನನ್ನು ಕಾಪಾಡಬೇಕು ಅಂತ ಕೇಳಿಕೊಂಡು ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ಮಲ್ಕೊಂಡೆ. ನಿಜವಾಗ್ಲೂ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನೀವು ನಂಬ್ತೀರೋ ಇಲ್ವೋ, ನನಗೆ ಹುಷಾರಾಗಿತ್ತು. ರಾತ್ರಿ ಅಂತೂ ತುಂಬಾ ಸುಸ್ತಾಗೋದು, ತುಂಬಾ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು ನನಗೆ. ಮಂತ್ರಾಕ್ಷತೆಯ ಮಹಿಮೆಯಿಂದ ನನಗೆ ಹುಷಾರಾಯಿತು. ಸಾಕಷ್ಟು ಬಾರಿ ನಾನು ಮಂತ್ರಾಕ್ಷತೆಯನ್ನು ಬಳಸಿದ್ದೀನಿ, ನಿಜವಾಗ್ಲೂ ನನಗೆ ಹುಷಾರಾಗಿದೆ. rayariddare ಅಂತಲೇ ನಾನು ಅಷ್ಟು ನಂಬ್ತೀನಿ. ಯಾಕೆಂದರೆ ಇವತ್ತು ನಾನು ಇದ್ದೀನಿ ಅಂದರೆ ಅದು ರಾಯರಿಂದನೇ. ನನ್ನ ಜೀವನದಲ್ಲಿ ಏನೇ ನಡೆದಿದ್ರೂ ಅದೆಲ್ಲ ರಾಯರ ಒಂದು ಪ್ರೇರಣೆಯಿಂದ ಅಂತಲೇ ನಾನು ಹೇಳ್ತೀನಿ. ರಾಯರಿಗೆ ಎಷ್ಟು ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ರಾಯರ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ರಾಯರ ಒಂದು ಸೇವೆಯನ್ನು ಮಾಡ್ತೀವಿ, ಅದಕ್ಕೆ ತಕ್ಕ ಅನುಗ್ರಹವನ್ನು ರಾಯರು ಖಂಡಿತ ಕೊಟ್ಟೆ ಕೊಡ್ತಾರೆ. ಮಂತ್ರಾಕ್ಷತೆಯನ್ನು ಹೇಗೆ ಬಳಸಬೇಕು ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರೋದೇ ಇಲ್ಲ. ರಾಯರ ಮಠದಲ್ಲಿ ಕೊಡುವಂಥ ಒಂದು ಮಂತ್ರಾಕ್ಷತೆಗೆ ತುಂಬಾ ಶಕ್ತಿ ಇರುತ್ತೆ. ನಿಜ ಹೇಳಬೇಕು ಅಂದರೆ mantrakshate ನಮ್ಮ ಜೊತೆ ಇದ್ದರೆ ರಾಯರ ಅನುಗ್ರಹ ಸದಾ ನಮ್ಮ ಮೇಲೆ ಇದ್ದಂತೆ. ಹಾಗಾಗಿ ಮಠದಲ್ಲಿ ಮಂತ್ರಾಕ್ಷತೆಯನ್ನು ಕೊಡ್ತಾರಲ್ಲ, ಅದನ್ನು ಮನೆಗೆ ತಗೊಂಡು ಬಂದು ದೇವ್ರ ಮನೆಯಲ್ಲಿ ಅದನ್ನು ಇಟ್ಕೋಬೇಕು. ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಇಟ್ಕೋಬೇಕು. ಪ್ರತಿನಿತ್ಯನೂ ನಾವು ಅದನ್ನು ಬಳಸಿದ್ರೂ ತಪ್ಪಿಲ್ಲ. ಹಾಗೆಯೇ ಮಂತ್ರಾಕ್ಷತೆನ ಎಲ್ಲೂ ಚೆಲ್ಲಬಾರ್ದು. ಮತ್ತೊಂದು ಹೇಳಬೇಕು ಅಂದರೆ, ನೀವು ಎಲ್ಲಾದರೂ ಪ್ರಯಾಣ ಮಾಡ್ತಾ ಇದ್ದೀರಾ ಅಂದ್ರೂ ಕೂಡ ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ಹೋಗಬೇಕು. ಅಂದರೆ ಪ್ರಯಾಣದಲ್ಲಿ ಯಾವುದೇ ರೀತಿಯ ತೊಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗೆಯೇ ಮನೆಯಲ್ಲಿ mantrakshate ಇದ್ದರೆ ದುಷ್ಟಶಕ್ತಿಗಳ ಪ್ರವೇಶ ಖಂಡಿತವಾಗ್ಲೂ ಆಗೋದಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ, ಯಾರಿಗಾದ್ರೂ ಹುಷಾರಿಲ್ಲ ಅನ್ನುವಂಥ ಒಂದು ಸಂದರ್ಭದಲ್ಲಿ ಕೂಡ ನೀವು ಮಂತ್ರಾಕ್ಷತೆಯನ್ನು ಅವರ ತಲೆ ಮೇಲೆ ಹಾಕೋದ್ರಿಂದ ಅವರ ಆರೋಗ್ಯದಲ್ಲಿ ಚೇತರಿಕೆ ಕೂಡ ಖಂಡಿತವಾಗ್ಲೂ ಆಗುತ್ತೆ. ಯಾವುದಾದ್ರೂ ಕೆಲಸದಲ್ಲಿ ಅಡೆತಡೆಗಳು ಆಗ್ತಾ ಇದ್ದರೆ, ಯಶಸ್ಸು ಅನ್ನೋದು ಆ ಕೆಲಸದಲ್ಲಿ ಸಿಗ್ತಾ ಇಲ್ಲ ಅಂದರೆ ಅಂಥ ಒಂದು ಸಂದರ್ಭದಲ್ಲಿ ಕೂಡ ನೀವು ಮಂತ್ರಾಕ್ಷತೆಯನ್ನು ಬಳಸ್ಬೋದು. ಇದರಿಂದ ನಿಮ್ಮ ಕಾರ್ಯದಲ್ಲಿ ಜಯ ಖಂಡಿತವಾಗ್ಲೂ ಆಗುತ್ತೆ. ಹೀಗೆ ಮಂತ್ರಾಕ್ಷತೆಯನ್ನು ನಾವು ಪ್ರತಿನಿತ್ಯ ಕೂಡ ಬಳಸ್ಬೋದು. ಹಾಗೆ ಏನಾದರೂ ವಿಶೇಷವಾದ ಒಂದು ಸಂದರ್ಭದಲ್ಲಿ ಬಳಸೋದ್ರಿಂದ ಕಷ್ಟಗಳು ನಿವಾರಣೆ ಆಗಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ಕೂಡ ರಾಯರನ್ನು ಸ್ಮರಣೆ ಮಾಡ್ತಾ ನೀವು ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಳ್ಳಿ. ಖಂಡಿತ ರಾಯರ ಅನುಗ್ರಹ ಆಗೇ ಆಗುತ್ತೆ. ಕೆಲವರಿಗೆ ಅನ್ನಿಸ್ಬೋದು, ಮಂತ್ರಾಕ್ಷತೆಯಿಂದ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತಾ, ರಾಯರ ಅನುಗ್ರಹ ಆಗುತ್ತಾ ಅಂತ. ಖಂಡಿತವಾಗ್ಲೂ ಆಗೇ ಆಗುತ್ತೆ, ಸಂಶಯನೇ ಬೇಡ. ಮನೆಯಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಕೊಳ್ಳಿ, ಪ್ರತಿನಿತ್ಯ ಅದನ್ನು ತಲೆ ಮೇಲೆ ಹಾಕ್ಕೊಳ್ಳಿ. ಎಷ್ಟೋ ಬದಲಾವಣೆಗಳನ್ನು ನೀವು ನೋಡ್ತೀರಾ. mantrakshate ರಾಯರ ಅನುಗ್ರಹ ಇದ್ದ ಹಾಗೆ.
ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ, ರಾಯರ ಮಠದಲ್ಲಿ
ಕೊಡುವಂಥ ಮಂತ್ರಾಕ್ಷತೆಯನ್ನು ಕೆಲವರು ಆ ಕಿಟಕಿ ಮೇಲೆ ಇಟ್ಟು ಹೋಗಿರ್ತಾರೆ ಅಥವಾ ಅದನ್ನು ಚೆಲ್ಲೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾರೆ. ಆ ಥರ ಎಂದಿಗೂ ಮಾಡಬೇಡಿ, ಯಾಕೆಂದರೆ ಮಂತ್ರಾಕ್ಷತೆಗೆ ಅಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಮಂತ್ರಾಕ್ಷತೆನ ದೇವ್ರ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರ ಮಠದಲ್ಲಿ ಕೊಡ್ತಾರಲ್ಲ, ಅದನ್ನು ತೊಗೊಂಬಂದು ದೇವ್ರ ಮನೇಲಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಂತ್ರಾಕ್ಷತೆನ ತುಳಿಬಾರ್ದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಮಂತ್ರಾಕ್ಷತೆಯ ಮಹಿಮೆ ಹಾಗೂ ಮಂತ್ರಾಕ್ಷತೆನ ಹೇಗೆ ಬಳಸಬೇಕು ಅಂತ ಇವತ್ತಿನ ವಿಡಿಯೋಲಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ
ಅನುಗ್ರಹ ಆಗಿದ್ರೆ ಖಂಡಿತವಾಗ್ಲೂ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.